ಹಿರಿಯೂರು ನಗರಸಭೆ ವಾರ್ಡ್ ನಂಬರ್ ಮೂವತ್ತು ಮತ್ತು ಮೂವತ್ತೊಂದರಲ್ಲಿ ನಡೆದಿರುವ ಸ್ಲಂ ಬೋರ್ಡ್ ಮನೆಗಳ ಅಕ್ರಮದ ಬಗ್ಗೆ ತನಿಖೆ ಮಾಡಲು ಆಗ್ರಹಿಸಿ ಹಿರಿಯೂರು ನಗರಸಭೆ ಬಳಿ ಅನಿರ್ದಿಷ್ಟಾವಧಿ ಪ್ರತಿಭಟನೆಗೆ ಚಾಲನೆ ನೀಡಲಾಯಿತು. ಇನ್ನು ಗುರುವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಹಿರಿಯ ನಾಗರಿಕರ ವೇದಿಕೆ ಇವರ ವತಿಯಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸಿ ನಗರಸಭೆಯ ಪೌರಾಯುಕ್ತರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಹರಿಶ್ಚಂದ್ರ ಘಾಟ್ನ ವಾರ್ಡ್ ನಂಬರ್ ಮೂವತ್ತು ಮತ್ತು ಮೂವತ್ತೊಂದರಲ್ಲಿ ಹಕ್ಕುಪತ್ರ ಕೊಟ್ಟಿರುವ ಜಾಗದಲ್ಲಿ ಸ್ಲಂ ಬೋರ್ಡಿನಿಂದ ಮರು ಮನೆ ನಿರ್ಮಾಣ ಮಾಡಲು ಇವರಿಗೆ ಅವಕಾಶ ಕೊಟ್ಟವರು ಯಾರು, ಇದನ್ನು ತನಿಖೆ ಮಾಡಬೇಕು. ಹರಿಶ್ಚಂದ್ರ ಘಾಟ್ನ ಹೆಸರು ಬದಲಾವಣೆ ಮಾಡಿ ರಂಗನಾಥ ನಗರ ಎಂದು ಸ್ಲಂ ಬೋರ್ಡಿನವರು ಮನೆಗಳನ್ನು ನಿರ್ಮಾಣ ಮಾಡಲು ಇವರಿಗೆ ಅನುಮತಿ ಕೊಟ್ಟವರು ಯಾರು, ಅದರ ಹಿಂದಿನ ಉದ್ದೇಶವೇನು ಎಂದು ತನಿಖೆ ಮಾಡಬೇಕು. ಸ್ಲಂ ಬೋರ್ಡಿನಿಂದ ಒಂದು ಮನೆಗೆ ಸರ್ಕಾರ ಎಷ್ಟು ಹಣ ನಿಗದಿ ಮಾಡಿದೆ, ಆ ಹಣ ಸರಿಯಾಗಿ ಫಲಾನುಭವಿಗಳಿಗೆ ತಲುಪುತ್ತಿದೆಯೇ ಇಲ್ಲವೆಂಬುದನ್ನು ತನಿಖೆ ಮಾಡಬೇಕು. ಸ್ಲಂ ಬೋರ್ಡ್ನಿಂದ ಮನೆ ಕಟ್ಟಲು ಕಾರ್ಮಿಕ ಇಲಾಖೆಯ ಕಾರ್ಡ್ ಬಳಸಿ ಅಲ್ಲಿಂದ ಅರವತ್ತು ಸಾವಿರ ಹಣ ವಸೂಲಿ ಮಾಡುತ್ತಿದ್ದು ಇದನ್ನು ತಡೆಯಬೇಕು. ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಮೇಲೆ ಬರುವ ಎಲ್ಲ ವಿಷಯಗಳು ತನಿಖೆಯಾಗಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಕೊಡಿಸಬೇಕೆಂದು ಒತ್ತಾಯಿಸಿ ಹಿರಿಯೂರು ನಗರಸಭೆ ಮುಂಭಾಗ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸಿ ನಗರಸಭೆಯ ಪೌರಾಯುಕ್ತರಿಗೆ ಮನವಿ ಸಲ್ಲಿಸಲಾಯಿತು.
ನೇತೃತ್ವದಲ್ಲಿ ಮನೆ ಮೇ- ಮೇಲೆ ತಿಳಿಸಿರುವ ಎಲ್ಲ ವಿಷಯಗಳ ತನಿಖೆ, ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಕೊಡಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾರೆ. ದಯಮಾಡಿ ಏನಿವತ್ತು ನಾವು ಮನವಿ ಮಾಡ್ಕೊಳ್ತಿದ್ವಿ, ಇವತ್ತು ಹಿರಿಯ ನಾಗರಿಕರ ವೇದಿಕೆಯ ಅಧ್ಯಕ್ಷರಾದಂತ ಹನುಮಂತ ಬೋವಿ ಹಾಗೂ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರಾದಂತ ನಮ್ಮ ಕರಿಯಮ್ಮರು, ಅನೇಕರು ಮೂವತ್ತು ಮೂವತ್ತೊಂದು ವಾರ್ಡ್ ನಮ್ಮ ಅನೇಕರು ಒಂದು ಸಾರ್ವಜನಿಕರು ಇವತ್ತೇನು ನಗರಸಭೆ ಮುಂಭಾಗ ಬಂದು ಇವತ್ತು ನಗರಸಭೆ ಅಧ್ಯಕ್ಷರು ಮತ್ತೆ ಸ್ಥಾಯಿ ಸಮಿತಿ ಅಧ್ಯಕ್ಷರು ಮತ್ತೆ ಪೌರ ಪೌರಾಯುಕ್ತರಿಗೆ ಇವತ್ತೇನು ಮನವಿ ಕೊಡ್ತಾರೋ, ಈ ಕೂಡಲೇ ಇದ್ರ ಬಗ್ಗೆ ಆ, ಕಾನೂನಾತ್ಮಕವಾಗಿ ಕ್ರಮ ಕೈಗೊಂಡು ಅಲ್ಲಿ ನೊಂದಿರುವಂತರಿಗೆ, ಆ ಫಲಾನುಭವಿಗಳಿಗೆ ಏನು ಅನ್ಯಾಯ ಒಳಗಾಗಿದೆಯೋ ಅವ್ರಿಗೆ ನ್ಯಾಯ ಕೊಡುವಂತ ಕೆಲಸ ಈ ನಗರಸಭೆ ಮತ್ತು ನಗರಸಭೆ ಅಧ್ಯಕ್ಷರುಗಳು ಮತ್ತು ಆಯುಕ್ತರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಈ ಕೆಲಸ ಮಾಡ್ಬೇಕಂತಲ್ಲಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೀವಿ.
ಕೆಳಗೆ ಬಾರಮ್ಮ ನೀನು. ಮಹಿಳಾ ಅಧ್ಯಕ್ಷ.